Hello everyone, welcome to one more mini vlog. ನಾನು ಬಂದು ನನ್ನ ಮಗಳ Birthday ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಲ ನನ್ನ ಮಗಳ Birthday ಅಂತೂ ವೆರಿ ಸಿಂಪಲ್ ಆಗಿ ಮಾಡಿದ್ವಿ ಫ್ರೆಂಡ್ಸ್. ಇನ್ನು ನನ್ನ ಮಗಳಂತೂ ಟ್ರೆಡಿಷನಲ್ ಡ್ರೆಸ್ ಹಾಕಲ್ಲ ಮಮ್ಮಿ, ಚುಚ್ಚುತ್ತೆ ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ಇನ್ನು ಮನೆ ಹತ್ರನೇ ಇರುವ ವೆಂಕಟೇಶ್ವರ ಗಾರ್ಮೆಂಟ್ಸ್ಗಂತೂ ಹೋಗಿ ಬಂದ್ವಿ. ಇದು ಬಂದು ಅಮೃತಹಳ್ಳಿಯಲ್ಲಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ಕಿಡ್ಸ್ ವೇರ್ ಆಗಲಿ, ಲೇಡೀಸ್ ವೇರ್ ಆಗಲಿ ತುಂಬಾ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ. ಇನ್ನು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೆ ಅವಳಿಗೆ ಬಾತಿಂಗ್ ಪೌಡ್ರನ್ನ ಎಲ್ಲ ರೆಡಿ ಮಾಡಿ ಸ್ನಾನ ಎಲ್ಲ ಮಾಡಿಸಿದ್ವಿ. ಇನ್ನು ಸಂಜೆಯಾಗಿ ಮನೆ ಹತ್ರನೇ ಇರುವ ದೇವಸ್ಥಾನಕ್ಕಾದ್ರೆ ಹೋಗಿದ್ವಿ ಫ್ಯಾಮಿಲಿ ಎಲ್ಲ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಎಲ್ಲ ಮಾಲಾಫೇಶಿಗಂತೂ ಬಂದಿದ್ದೀವಿ ಫ್ರೆಂಡ್ಸ್. ನನ್ನ ಮಗಳಂತೂ ತುಂಬಾ ಖುಷಿ ಪಟ್ಲು ಮಾಲಾಫೇಶಿಗೆ ಕರ್ಕೊಂಡ್ ಬಂದಿದ ತಕ್ಷಣ. ಇನ್ನು ಮಕ್ಕಳನ್ನ ಮಾಲಕ್ ಕರ್ಕೊಂಡ್ ಬಂದ್ರೆ ಸುಮ್ನೆ ಇರ್ತಾರೆ, ಆ ಕಡೆ ಈ ಕಡೆ ಎಲ್ಲ ಓಡಾಡಿ ಎಲ್ಲ ಹುಡುಕ್ತಾ ಇರ್ತಾರೆ. ಇನ್ನು ನನ್ನ ಮಗಳಂತೂ ಒಂದು ಬಾರ್ಬಿ ಬೊಮ್ಮೆನ ತಗೊಂಡಿದ್ಲು. ಬಟ್ ಅದ್ರ ಪ್ರೈಸ್ ನೋಡಿದ್ರೆ ಶಾಕ್ ಆಗೋಯ್ತು ನನಗಂತೂ. ಸರಿ, ಔಟ್ ಸೈಡ್ ಕೊಡಿಸ್ತೀನಿ ಅಂತೇಳಿ ಅವಳಿಗೆ ನೈಸ್ ಮಾಡಿ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸ್ಕೊಂಡು ಅವಳಿಗೆ ಏನ್ ಇಷ್ಟ ಆಗುತ್ತೋ ಅದನ್ನೆಲ್ಲ ತಿನ್ನಿಸ್ಕೊಂಡು ಮನೆಗೆ ಕರ್ಕೊಂಡ್ ಬಂದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ. ಈ Minivlog ನಿಮ್ಗೆ ಇಷ್ಟ ಆಗಿದೆ ಅಂತಾನೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್.